ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ರಾಜ್ ಅವ್ರ ತಾತ ಕಾವ್ಯನ್ಗೆ ನೀನ್ ನಂತರನೇ ಯೋಚನೆ ಮಾಡ್ತೀಯ ಮೊಮ್ಮಗಳೇ, ಯಾವುದೇ ಕುಟುಂಬ ನೀನು ಬೇರೆ ಆಗ್ಬಾರ್ದು ಅಂತ ನೀನ್ ಪಡ್ತಿರೋ ಶ್ರಮ ನೋಡಿದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ರಾಜ್ ಕಾವ್ಯನ ಹಾಗೆ ಕಣ್ ಮಿಟಕ್ಸ್ದಿರ ಹಾಗೆ ನೋಡ್ತಾ ಇರ್ತಾನೆ. ಇನ್ನೀ ಕಡೆ ಕನಕಗೆ ತುಂಬಾ ಬೇಜಾರಾಗಿ, ರೀ ಅಲ್ಲಿ ಏನ ಅನಾಹುತ ಆಗ್ತಿದ್ಯೋ ಗೊತ್ತಿಲ್ವಲ್ರಿ, ಆ ದೊಡ್ಡ ಇಬ್ರು ಮಕ್ಕಳನ್ನ ನಿಮ್ಮ ಅಮ್ಮನ ಮನೆಗೆ ಹೋಗ್ಬಿಡಿ ಅಂತ ಕಳಿಸ್ಬಿಡ್ತಿದಾರ, ಅಲ್ಲಿ ಏನಾಗ್ತಿದೆ ಅಂತ ಒಂಚೂರು ಗೊತ್ತಾಗ್ತಿಲ್ವಲ್ರಿ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಕೃಷ್ಣಮೂರ್ತಿಯವರು, ನೀನಿಷ್ಟು ಇದು ಅನುಮಾನ ಪಡೋ ಬದಲು ಕಾವ್ಯನ್ಗೆ ಕಾಲ್ ಮಾಡು ಅಂತ, ಆಗ ಕಾವ್ಯನ್ಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಹೌದು ರೀ ರೀ ಮಾಡ್ತೀನಿ ಅಂತ ಕಾಲ್ ಮಾಡ್ತಾಳೆ. ಆಗ ಕಾವ್ಯ ಫೋನ್ ಪಿಕ್ ಮಾಡಿ, ಹೇಳಮ್ಮ. ಏನೂ ಇಲ್ಲಮ್ಮ, ತಾತ ಅವರು ನಮ್ಮನ್ನ ಇಲ್ಲೇ ಇರೋದಕ್ಕೆ ಹೇಳಿದ್ದಾರೆ, ಆದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ ಅಮ್ಮ, ತಾತ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಯ್ತು ಅಂತ ಹೇಳ್ತಾ. ಅಯ್ಯೋ, ಅಷ್ಟು ದೊಡ್ಡ ವ್ಯಕ್ತಿಗೆ, ಅಷ್ಟೊಳ್ಳೆ ವ್ಯಕ್ತಿಗೆ ಈ ಥರನಾ ಅಂತ ಅವರು ಸಹ ಕುಗ್ಗೋಗಿರ್ತಾರೆ. ಕಾವ್ಯ, ಅಮ್ಮ ನನಗೀಗ ಮಾತಾಡೋದಿಕ್ಕಾಗ್ತಿಲ್ಲ, ನಾನು ಆಮೇಲೆ ಮಾಡ್ತೀನಿ ಅಂತ ಅವಳು ಹತ್ಕೊಂಡೆ ಫೋನ್ನ ಕಟ್ ಮಾಡಿಬಿಡ್ತಾಳೆ. ಈ ಕಡೆ ನೋಡಿದ್ರೆ, ಏನ್ರಿ ಈ ಥರ ಆಗೋಯ್ತು, ನಮ್ಮ ಮಕ್ಳು ಸಂಸಾರ ಉಳ್ಸೋದಿಕ್ಕೆ ಅವರು ದೊಡ್ಡ ವ್ಯಕ್ತಿ ಆಗಿದ್ರು, ಈಗ ಅವ್ರಿಗೆ ಅನಾಹುತ ಆಗ್ತಿದ್ಯಲ್ಲ ಅಂತ ಕೃಷ್ಣಮೂರ್ತಿಯವರು ಮತ್ತೆ ಕನಕ ಇಬ್ರು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಕಾಲ್ ಪಿಕ್ ಮಾಡಿ, ನಾನು ಸ್ವಲ್ಪ ಅರ್ಜೆಂಟ್, ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ, ಏನ್ ಹೇಳು ಅನಾಮಿಕಾ ಅಂತ ಕೇಳ್ತಾ ಇರ್ತಾರೆ. ಅಲ್ಲ, ಅಪ್ಪ ಅವರು ನಿನ್ ಜೊತೆ ಮಾತಾಡೋದಿಕ್ಕೆ ಹೇಳಿದ್ರು, ಅದೇ ಮುಹೂರ್ತ ಫಿಕ್ಸ್ ಮಾಡ್ಬೇಕಲ್ಲ, ಅದಕ್ಕೆ ವಿಚಾರನ ಕೇಳೋಣ ಅಂತ ಮಾಡ್ದೆ ಅಂತ ಅನಾಮಿಕಾ ಹೇಳ್ಬೇಕಾದ್ರೆ, ಈಗ ನಮ್ಮ ಮನೇಲಿ ಸ್ವಲ್ಪ ಸಮಸ್ಯೆ ಇದೆ, ಆ ತಾತನ್ಗೆ ಕ್ಯಾನ್ಸರ್ ಇದೆ, ಹಾಗಾಗಿ ಈಗ ನಾವು ಮದುವೆ ವಿಚಾರ ಮಾತಾಡೋದು ಬೇಡ ಅಂತ ಕಲ್ಯಾಣ್ ಹೇಳ್ತಾನೆ. ಓ ಹೌದಾ, ಸರಿ ನಾನು ನಮ್ಮ ಅಪ್ಪನಿಗೆ ಕನ್ವಿನ್ಸ್ ಮಾಡ್ತೀನಿ, you don't worry Kalyan ಅಂತ ಹೇಳ್ತಾಳೆ ಅನಾಮಿಕಾ. ಇನ್ನೀ ಕಡೆ ನೋಡಿದ್ರೆ ಅಪರ್ಣ ಮತ್ತೆ ಸುಭಾಷ್ ಅವರಿಬ್ರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಯಾಕ್ರಿ ನೀವು ನನ್ನ ಹತ್ರ ಒಂದ್ ಮಾತು ಹೇಳಿಲ್ಲ, ನೀವೇ ಆಗ್ಲಿ ನಿಮ್ ಮಗನೇ ಆಗ್ಲಿ ಒಂದ್ ವಿಚಾರ ನನಗೆ ಹೇಳಿಲ್ಲ, ಈ ಮನೆ ದೊಡ್ಡ ಸೊಸೆ ನಾನು, ನನ್ನ ಹತ್ರನೇ ಈ ತರ ಮುಚ್ಚಿಟ್ರೆ ಹೇಗ್ರಿ ಅಂತ ಹೇಳ್ತಾ ಇರ್ತಾಳೆ. ಈಗ ಈಗೇನಾಗ್ತಿದೆ ಹೇಳು, ಈಗ ನೀನ್ ಎಷ್ಟು ಕುಗ್ಗೋಗ್ತಾ ಇದ್ಯಾ, ಮನೆಯವರೆಲ್ಲ ಎಷ್ಟು ಕುಗ್ಗೋಗಿದ್ದಾರೆ ಅಂತ ಈ ವಿಚಾರನ ಮುಂಚೆ ಹೇಳ್ಬೇಕಾಗಿತ್ತ ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಆದ್ರೂ ನನ್ ದೊಡ್ಡಸ್ತಿಕೆ ಏನಾಗ್ಬೇಕು ರೀ, ನಮ್ಮ ಮಾವವ್ರಿಗೆ ಈ ತರ ಆಗ್ತಿದೆ ಅಂದ್ರೆ ನನಗೂ ಬೇಜಾರಿದೆ ಅಲ್ವಾ, ನೀವು ಫಸ್ಟೇ ಹೇಳ್ಬೇಕಲ್ವಾ ಅಂತ ಅವಳು ಮಾತಾಡ್ತಾ ಇರ್ತಾಳೆ. ಈಗ ನೀನು ಈ ಮನೇಲಿ ಈಗ ದೊಡ್ಡಸ್ತಿಕೆ ದೊಡ್ಡ ದೊಡ್ಡ ಸೊಸೆ ಅಂತ ಮಾತಾಡ್ತೀಯಲ್ಲ, ಇನ್ನ ಈ ರುದ್ರಾಣಿ ಅವ್ರದೆಲ್ಲ ಜಗಳ ಆಡೋದ್ನ ಬಿಟ್ಟು ನಮ್ಮ ಅಪ್ಪ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ ಅಂತ ಹೇಳ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕೃಷ್ಣಮೂರ್ತಿ ಮತ್ತೆ ಕನಕ ಇಬ್ರು ಬರ್ತಾರೆ. ಅದನ್ನ ನೋಡಿ ಅಪರ್ಣ, ನಿಂತ್ಕೊಳ್ಳಿ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರು ಮಾತಾಡ್ತಾ ಇರೋದ್ನ ಹಾಗೆ ಕೇಳಿಸ್ಕೊಂತಾ ಇರ್ತಾಳೆ. ಏನ್ ನಿಮ್ ಮಕ್ಕಳನ್ನ ಕರ್ಕೊಂಡೋದೆ ಏನ್ ನಿಮ್ ಮಕ್ಕಳನ್ನ ಕರ್ಕೊಂಡ್ ಹೋಗಕ್ ಬಂದಿದ್ದೀರಾ? ಏನಂತ ನಿಮ್ ಮಕ್ಕಳನ್ನ ಹುಟ್ಟಿಸ್ಬಿಟ್ಟಿದೀರೋ, ಫಸ್ಟಿಂದಾನೇ ನಿಮ್ ಮಕ್ಳಿಗೆ ಚೆನ್ನಾಗ್ ಟ್ರೈನಿಂಗ್ ಕೊಟ್ಟಿದ್ದೋ ಆಗಿದೆ, ಎಲ್ಲ ಎದುರುತ್ರ ಹೇಗ್ ಕೊಡ್ಬೇಕು ಏನ್ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾಳೆ. ಈಗ ಬಂದಿರೋ ವಿಚಾರ ಏನು ಅಂತ ಕೇಳ್ತಾ ಇರ್ತಾಳೆ. ಕಾವ್ಯ ಅವ್ರ ತಾತನ ನೋಡೋದಿಕ್ ಬಂದಿದೀವಿ ಅಂತ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿ ಅವರು. ಓ ಹೌದಾ ಬಿಗ್ರೆ, ಪರವಾಗಿಲ್ಲ ಒಳಗ್ ಹೋಗಿ ಅವ್ರು ಕೂತಿದ್ದಾರೆ ಒಳಗೆ ಅಂತ ಸುಭಾಷ್ ಅವ್ರು ಹೇಳ್ತಾ ಇರ್ತಾರೆ. ಎಲ್ಲಿಗೂ ಹೋಗೋದ್ ಬೇಡ ಅಂತ ಅಪರ್ಣ ತಡೀತಾ ಇದ್ದಾಗ, ನೀನು ಸಾಕು ನಿಲ್ಸು, ಈಗ ತಾನೇ ಹೇಳ್ದೆ ಯಾವ್ದು ಜಗಳ ರಾದ್ಧಾಂತಗಳಾಗ್ಬಾರ್ದು ಅಂದ್ರೆ ನೀನೇ ಸೃಷ್ಟೋ ಹಾಕ್ಸಿದ್ಯಾ, ನೀನೇ ಸೃಷ್ಟಿಸೋ ಆಗಿದ್ಯಾ ಅಂತ ಹೇಳಿ ಗದರುತ್ತಾರೆ ರಾಜ್ ಸಹ. ಈ ಕಡೆ ಕಾವ್ಯ ಅವ್ರ ಅಪ್ಪ ಅಮ್ಮ ಮತ್ತೆ ಸುಭಾಷ್ ಅವರು ಇನ್ನ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯನ ಹತ್ರ ಬರ್ತಾರೆ ಅವ್ರ ಅಪ್ಪ ಅಮ್ಮ. ಏನೂ ಇಲ್ಲ, ನಿಮ್ ಮಾವವರಿಗೆ ಕೇಳ್ತಿದ್ದೆ ಎಲ್ಲಿದ್ದಾರೆ ದೊಡ್ಡ ವ್ಯಕ್ತಿ ಅಂತ, ಹಾಗಾಗಿ ಮಾತಾಡ್ತಿದ್ದೆ ಅಂತ ಹೇಳ್ತಾ ಇರ್ತಾರೆ. ನಾನೆಲ್ಲ ಕೇಳಿಸ್ಕೊಂಡೆ ಅಪ್ಪ, ನನ್ನ ಹತ್ರ ಯಾಕೆ ಮುಚ್ಚಿಡ್ತೀರಾ, ಹೋಗಿ ರೂಮಲ್ಲಿ ಇದ್ದಾರೆ ಮಾತಾಡಿ ಅಂತ ಹೇಳ್ತಾಳೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ತಾತ ಅವ್ರ ಅಜ್ಜಿ ಇಬ್ರು ಜೊತೆಲಿ ಕುತ್ಕೊಂಡ್ ಮಾತಾಡ್ತಾ ಇರ್ತಾರೆ. ನೋಡಿದ್ರೆ ಅವ್ರ ಅಜ್ಜಿ ಕಾವ್ಯ ಅವ್ರ ಅಜ್ಜಿಗೆ ತುಂಬಾ ನನ್ ಗಂಡನ್ಗೆ ಈ ತರ ಆಗ್ತಿದ್ಯಲ್ಲ ಅಂತ ತುಂಬಾ ಅಳ್ತಾ ಇರ್ತಾರೆ. ಆಗ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಬಂದು ಮಾತಾಡ್ಸೋದಿಕ್ ಬರ್ತಾರೆ. ಓ ನಮ್ಮ ಮೊಮ್ಮಕ್ಳು ಅಲ್ಲಿವರೆಗೂ ವಿಚಾರ ತಲುಪಿಸ್ಬಿಟ್ರಾ, ಏನಪ್ಪಾ ಈ ಮೊಮ್ಮಕ್ಳು ಅಂತ ಹೇಳ್ತಾ ಇರ್ತಾರೆ. ಎಷ್ಟೇ ಆದ್ರೂ ನಿಮ್ ಮೊಮ್ಮಕ್ಳಲ್ವಾ, ನಮಗೆಲ್ಲ ವಿಚಾರ ತಿಳಿಸ್ತಾರೆ. ಅರೆ ನನಗ್ ತುಂಬಾ ಬೇಜಾರಾಯ್ತು, ನೀವು ನಮ್ಮ ಮಕ್ಕಳ ಸಂಸಾರ ಉಳಿಸ್ತಿದ್ರ, ಆದ್ರೆ ನಿಮ್ಗೆ ಈ ತರ ಆಗ್ಬಾರ್ದಾಗಿತ್ತು. ನೀವಿಬ್ರು ಶಿವ ಪಾರ್ವತಿ ತರ ಎಷ್ಟು ಖುಷಿಯಾಗಿರ್ತೀರೋ ಹಾಗೆ ಜೀವನ ಪೂರ್ತಿ ನೀವ್ ಇರ್ತೀರಾ ಅಂತ ಅವರು ಮನ್ಸ್ಫೂರ್ತಿಯಿಂದ ಹಾರೈಸ್ತಾ ಇರ್ತಾರೆ. ಸರಿ ಇನ್ನ ನಾವ್ ಹೋಗ್ಬಿಟ್ ಬರ್ತೀವಿ ಅಂತ ಕಾವ್ಯ ಮತ್ತೆ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಇನ್ನ ಅಲ್ಲಿಂದ ಹೊರಟ್ಬಿಡ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನೀ ಕಡೆ ಸ್ವಪ್ನ ಮತ್ತೆ ರಾಹುಲ್ ಇಬ್ರು ಹಾವು ಮುಂಗಿಸಿ ತರ ಜಗಳ ಆಡ್ತಾ ಇರ್ತಾರೆ. ಈಗ ನೀನು ಯಾರ ಮಾತಿಗೂ ಬೆಲೆ ಕೊಡೋ ಹಾಗಿಲ್ಲ, ನೀನ್ ಈ ಮನೇಲಿ ಇರೋ ಅಧಿಕಾರನೂ ಇಲ್ಲ ಅಂತ ರಾಹುಲ್ ಹೇಳ್ತಾ ಇರ್ತಾನೆ. ಹಾಗಾದ್ರೆ ನೀನು ನನ್ ಜೊತೆ ಬರ್ಬೇಕಾಗುತ್ತೆ, ನಿನ್ನಿಂದ ನಾನ್ ಮೋಸ ಹೋಗಿ ಇಲ್ಲಿರೋದು, ನಾನ್ ನಿನ್ನ ಪ್ರೀತಿ ಹುಡ್ಕೊಂಡ್ ಬಂದಿದ್ದೀನಿ, ನೀನ್ ನೋಡಿದ್ರೆ ನನ್ನ ಧೂಳಿನ ಸಮಾನ ನೋಡಿ ನನ್ನ ಹೊರಗಡೆ ಕಳಿಸ್ಬೇಕು ಅಂತ ನೀನು ನಿಮ್ಮಮ್ಮ ಇಬ್ರು ಸೇರಿ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರ್ತಾರೆ. ಆಗ ರುದ್ರಾಣಿ ಬಂದಿ, ಸಾಕು ನಿಲ್ಸಿ ನಿಮ್ಮ ಸಾಕು ನಿಲ್ಸ್ರಿ ನಿಮ್ ಜಗಳಗಳು, ಈಗ ಆಗೋಗಿದ್ ಆಗೋಗಿದೆ, ಈಗ ದೊಡ್ಡ ವ್ಯಕ್ತಿಯವರು ಇರೋವರೆಗೂ ನಾವ್ ಚೆನ್ನಾಗ್ ನೋಡ್ಕೋಬೇಕು, ಚೆನ್ನಾಗಿರೋ ತರ ನಾಟಕ ಆಡ್ಬೇಕು. ನೀವ್ ಈ ತರ ಎಲ್ಲ ಜಗಳ ಆಡ್ಕೊಂಡಿದ್ರೆ ನಿಮ್ಮಿಬ್ರ ಮಧ್ಯೆಯಿಂದಾನೆ ಅವ್ರಿಗೇನೋ ಆಯ್ತು ಅನ್ನೋ ತರ ಅನಾಹುತ ಆಗುತ್ತೆ, ನೋಡ್ಕೊಂಡು ಸ್ವಲ್ಪ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ವಾರ್ನ್ ಮಾಡ್ತಾ ಇರ್ತಾಳೆ ರುದ್ರಾಣಿ ಅವ್ರಿಬ್ರಿಗೂ. ಈ ಕಡೆ ನೋಡಿದ್ರೆ ರಾಜ್ ಸುಮ್ನೆ ಅವ್ರ ಸನ್ನಿವೇಶನೆಲ್ಲ ನೆನೆಸ್ಕೊಂಡು ಅವನಲ್ಲಿ ಅವನೇ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಬಂದಿ, ರೀ ನಾನ್ ನಿಮ್ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ರು. ನಾನ್ ನಿನ್ನ ನಾನ್ ನಿನ್ ಹತ್ರ ಮಾತಾಡಲ್ಲ ಅಂತ ಗೊತ್ತಿದ್ರು ಏನ್ ಮಾತಾಡ್ತೀಯ ಅಂತ ಕೇಳ್ತಾ ಇರ್ತಾನೆ. ಹಾಗಲ್ಲ ರೀ, ತಪ್ಪು ಮಾಡಿದೀನಿ ಅಂದ್ಮೇಲೆ ನಾನ್ ನಿರ್ದೋಷಿನೇ, ಈಗೇನು ಮಾಡಕ್ ಆಗಲ್ಲ, ನಾ ಈ ತಪ್ಪು ಮಾಡಿರೋದ್ಕೆ ನಾನ್ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತಿದ್ರು. ನಿನ್ ಕ್ಷಮೆಗ್ ನನ್ ನೀನ್ ಮಾಡಿರೋ ತಪ್ಪಿಗೆ ನಾನ್ ಕ್ಷಮೆನೂ ಹಾಕೋದಿಕ್ಕಾಗಲ್ಲ, ಏನೂ ಇಲ್ಲ, ನೀನ್ ಮಾಡಿರೋ ತಪ್ಪಿಗೆ ನೀನೇ ಅನ್ಭವಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ರೀ ಯಾಕ್ರಿ ಈ ತರ ಮಾತಾಡ್ತಿದ್ದೀರಾ, ನಾನ್ ಹೇಳೋ ಮಾತ್ನ ಸ್ವಲ್ಪ ಕೇಳ್ರಿ ಅಂತ ಅವಳು ಹೇಳ್ತಿದ್ರು. ನಾನ್ ಕೇಳೋ ಸ್ಥಿತಿಲಿಲ್ಲ, ನಾನ್ ನಮ್ಮಮ್ಮನ್ ಬೆಲೆಗ್ ಬಿಟ್ಬಿಟ್ಟು ನಾನ್ ನಿನ್ಗೆ ಸಪೋರ್ಟಿಗೆ ನಿಂತೆ, ಆದ್ರೆ ನೀನ್ ನನಗ್ ಈ ತರ ಮೋಸ ಮಾಡ್ತೀಯ ಅಂತ ನನಗ್ ಗೊತ್ತಿರ್ಲಿಲ್ಲ ಅಂತ ಅವನಲ್ಲಿಂದ ಹೇಳಿ ಹೊರಟ್ಬಿಡ್ತಾನೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನೀವು ಮಾಡ್ತಿರೋದ್ರಲ್ಲೂ ಸರಿ ಇದೆ, ಆದ್ರೆ ಯಾಕೆ ಏನಾಯ್ತು ಅಂತ ಒಂದ್ ಮಾತ್ ಕೇಳ್ತಿಲ್ವಲ್ರಿ ಅಂತ ಅವಳು ತುಂಬಾ ಡಿಸಪಾಯಿಂಟ್ ಆಗಿರ್ತಾಳೆ. ಇನ್ನೀ ಕಡೆ ಬೆಳಗ್ಗೆ ಕಾವ್ಯ ಕಾಫಿ ಎಲ್ಲರಿಗೂ ಕೊಡ್ತಾ ಇರ್ತಾಳೆ. ನೋಡಿದ್ರೆ ಯಾರು ಕಾಫಿ ತಗೊಳ್ತೀರಾ, ತುಂಬಾ ತುಂಬಾ ಯೋಚನೆಯಲ್ಲಿ ಮುಳುಗೋಗಿರ್ತಾರೆ. ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರ ಅಜ್ಜಿ ಆ ಮನೆ ಆಸ್ತಿ ಅಂತಸ್ತು ಪೇಪರ್ ಮತ್ತೆ ಒಡವೆಗಳು ಒಡವೆಗಳು ಮತ್ತೆ ಹಣ ಎಲ್ಲ ತಗೊಬಂದಿ, ತಗೊಳ್ಳಿ ಇದ್ರಲ್ಲಿ ಇಷ್ಟು ಕಾಸಿದೆ, ನೀವೇನಾದ್ರೂ ಮಾಡಿ ನನ್ ಗಂಡನ್ನ ನನ್ಗೆ ಬದುಕ್ಸ್ಕೊಡಿ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ ಅಂತ ಅವ್ರ ಪಟ್ಟ ಪ ಅವ್ರು ಪಡ್ಕೋಬೇಕು ಅಂತ ಅವ್ರು ಅನ್ಕೊಂತಾ ಇರ್ತಾರೆ. ತುಂಬಾ ಅಳ್ತಾ ಇರ್ತಾರೆ. ಕಾವ್ಯಂಗೆ ಅವ್ರ ಅಜ್ಜಿ ಮಕ ನೋಡಿ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಕಾಲ್ ರಿಪೀಟ್ ಮಾಡ್ತಾನೆ ಇರ್ತಾಳೆ ಕಲ್ಯಾಣ್ಗೆ. ನೋಡಿದ್ರೆ ಕಲ್ಯಾಣ್ ಆ ಕಾಲ್ನ ಕಟ್ ಮಾಡ್ತಾ ಇರ್ತಾನೆ. ನಾನ್ ನಿಮ್ಮ ಹತ್ರ ಭಿಕ್ಷೆ ಬೇಡ್ತಾ ಇದ್ದೀನಿ, ನನ್ ಗಂಡನ್ನ ಹೇಗಾದ್ರೂ ನೀವೇ ಕಾಪಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ರುದ್ರಾಣಿ ನೋಡಿದ್ರೆ, ಅಮ್ಮ ಆಸ್ತಿ ಅಂತಸ್ತೆಲ್ಲ ಕರ್ಗೋಗುತ್ತೆ, ಹೋಗಿರೋ ಈಗ ಜೀವ ಹೋಗ್ತಾ ಇರೋದನ್ನ ನಾವ್ ತಡಿಯೋದಿಕ್ಕಾಗುತ್ತಾ ಅಂತ ಹೇಳ್ತಾ ಇರ್ತಾಳೆ. ಆಗ ಅವ್ರಮ್ಮ ಬಂದಿ ಅವಳಿಗೆ, ಏನು ಆಸ್ತಿ ಅಂತಸ್ತೆಲ್ಲ ಕರ್ಗೋಗುತ್ತಾ, ಮನುಷ್ಯನ್ ಮನುಷ್ಯನ್ ಗುಣ ಹೋದ್ರೆ ಏನ್ ಕಷ್ಟ ಆಗುತ್ತೆ ಗೊತ್ತಾ, ನನ್ ಗಂಡ ಈ ಮನೆಗೆ ಕಲ್ಪ ವೃಕ್ಷ ಇದ್ದಂಗೆ, ಅವ್ರಿರೋದಕ್ಕೆ ನೀವೆಲ್ಲರೂ ಇಲ್ಲಿದ್ದೀರಾ, ಅದನ್ನ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾರೆ. ಈಗ ರುದ್ರಾಣಿ, ನಿನಗೆ ಆಸ್ತಿ ಅಂತಸ್ತ್ ಬಗ್ಗೆ ಯಾಕೆ, ನಾವೇನೋ ನಿಮ್ಮ ಎಲ್ಲಾರು ಇಲ್ಲಿ ಮಾವ ಅವರು ಹುಷಾರಾಗ್ಲಿ ಅಂತ ಬೇಡ್ಕೊಂತಿದ್ರೆ ನೀನ್ ನೋಡಿದ್ರೆ ಆಸ್ತಿ ಅಂತಸ್ತ್ ಬಗ್ಗೆ ಮಾತಾಡ್ತಿದ್ಯಲ್ಲ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಈ ಮುಳ್ಳಿನ ಗಿಡನ ಸೈಡಿಗೆ ಬಿಟ್ಟಿ ನನ್ ಗಂಡನ ಬದುಕ್ಸೋ ದಾರಿನ ನೋಡಿ ಅಂತ ಹೇಳ್ತಾ ಇರ್ತಾರೆ ಕಾವ್ಯವರಜ್ಜಿ. ಆಗ ಅಮ್ಮ ನೀನೇನು ಯೋಚನೆ ಮಾಡ್ಬೇಡ, ನಾನು ರಾಜ್ ಇಬ್ರು ಸೇರಿ ಅಮೆರಿಕಾದಿಂದ ಒಬ್ರು ಬರ್ಬೇಕಾಗಿದ್ದಾರೆ ಡಾಕ್ಟರ್, ಅವರಿಗೆ ನಾವು ಚೆಕಪ್ ಮಾಡಿಸ್ತೀವಿ ಅಂತ ಅವರಿಬ್ರು ಇನ್ನ ಸಾಂತ್ವನ ಮಾಡ್ತಾ ಇರ್ತಾರೆ. ಅಮ್ಮ ಅಜ್ಜಿ ನೀನೇನು ಯೋಚನೆ ಮಾಡ್ಬೇಡ, ನಾನ್ ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾನೆ ರಾಜ್. ಈ ಕಡೆ ನೋಡಿದ್ರೆ ಅನಾಮಿಕಾ ಈ ಕಡೆ ನೋಡಿದ್ರೆ ಅಪ್ಪು ಮಲ್ಕೊಂಡಿರ್ತಾಳೆ. ಆಗ ಕನಕ ಹೇಳ್ತಾ ಇರ್ತಾಳೆ, ಯಾಕೆ ಇವಳು ಇತ್ತೀಚೆಗೆ ಒಂಥರ ಆಡ್ತಿದ್ದಾಳಲ್ಲ, ಅವಳಲ್ಲ ಅವಳೇ ಕುಗ್ಗೋಗ್ತಿದ್ದಾಳಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅನಾಮಿಕಾ ಬಂದು ಏನ್ ಮಾಡ್ತಿದ್ಯಾ ಅಪ್ಪು ಅಂತ ಕೇಳ್ತಾಳೆ. ಆಗ ಬಾಮ್ಮ ಅನಾಮಿಕಾ ಕುತ್ಕೋ ಅಂತ ಹೇಳಿ ಅವ್ರನ್ನ ಕೂರಿಸ್ತಾರೆ. ನೋಡಿದ್ರೆ ಅಪ್ಪು ಏನ್ ಬಂದಿದ್ ವಿಚಾರ ಅಂತ ಕೇಳ್ತಾ ಇರ್ತಾಳೆ. ಏನೂ ಇಲ್ಲ, ನಾನು ಕಲ್ಯಾಣ್ಗೆ ಕಾಲ್ ಮಾಡ್ತಿದ್ರೆ ಪಿಕ್ಕೇ ಮಾಡ್ತಾ ಇಲ್ಲ, ಅವಾಗಿಂದ ಮಾಡ್ತಾ ಇದ್ದೀನಿ, ಒಂದ್ಸತಿನೂ ರೆಸ್ಪಾನ್ಸೇ ಮಾಡ್ತಿಲ್ಲ, ನೀನ್ ಫೋನಿಂದ ಟ್ರೈ ಮಾಡು ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಬೇಡ ಅಂತ ಹೇಳಿದ್ರು ಅವಳು ಕಾಲ್ ಮಾಡೇ ಬಿಡ್ತಾಳೆ ಕಲ್ಯಾಣ್ಗೆ. ನೋಡಿದ್ರೆ ಕಲ್ಯಾಣ್ ಅಪ್ಪು ಫೋನ್ನ ಪಿಕ್ ಮಾಡಿರೋದ್ನ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿರುತ್ತೆ. ಏನ್ ನಿನ್ ಫೋನ್ ಎತ್ ಏನು ನನ್ ಫೋನ್ ಎತ್ತೋದಿಕ್ಕಾಗೋದಿಲ್ಲ, ಅಪ್ಪು ಫೋನ್ ಮಾತ್ರ ನೀನು ಇಮಿಡಿಯೇಟ್ಲಿ ಎತ್ಬಿಟ್ಟಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಆದ್ರೆ ಅವಳು ನನ್ ಬೆಸ್ಟ್ ಫ್ರೆಂಡ್ ಅಲ್ವಾ, ಹಾಗಾಗಿ ಏನಾದ್ರೂ ಅವಶ್ಯಕತೆ ಇದ್ರೆ ಮಾತ್ರ ಅವಳು ಮಾಡೋದು, ಹಾಗಾಗಿ ಎತ್ತದೆ ಅಂತ ಹೇಳ್ತಾ ಇರ್ತಾನೆ. ಹಾಗಲ್ಲ, ನೀನ್ ಪರ್ಸನಲ್ ವ್ಯಕ್ತಿ, ನಾನ್ ಹಾಗಾಗಿ ನಿನಗೆ ಎತ್ತೋದಿಕ್ಕಾಗಿಲ್ಲ, ನಿನ್ ಜೊತೆ ಗಂಟೆಗಟ್ಲೆ ಮಾತಾಡ್ಬೇಕಾಗುತ್ತೆ, ಅವಳ್ದೇನ್ ಪ್ರಾಬ್ಲಮ್ ಇದೆಯೋ ಅದನ್ನ ತಿಳ್ಕೊಂಡ್ರೆ ಅಷ್ಟೇ ಸಾಕಲ್ವಾ ಅಂತ ಅವನಿನ್ನ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಹೌದಾ ಸರಿ ಆಯ್ತು ಅಂತ ಇನ್ನ ಅವಳು ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಅವ್ರ ಅಪ್ಪನ ಹತ್ರ ಆಸ್ತಿ ಪತ್ರಕ್ಕೆ ಸೈನ್ ಹಾಕಿಸ್ಕೊಳ್ಳೋದಿಕ್ ಬಂದಿರ್ತಾಳೆ. ಅಪ್ಪ ನೀನೆಂತ ಒಳ್ಳೆ ಅಪ್ಪ ನನಗ್ ಗೊತ್ತು, ಈಗ ಇವರೆಲ್ಲ ಅನ್ಕೊಂತಿದಾರೆ ನಿಮ್ನ ಕಾಪಾಡ್ಬಿಟ್ಟಿ ಎಲ್ಲ ಏನೋ ಮಾಡ್ಬಿಡ್ತಾರೆ ಅಂತ, ಆದ್ರೆ ನನಗ್ ಗೊತ್ತು ನೀವು ಬದುಕ್ತಿರೋ ಇಲ್ಲ ನನಗ್ ಗೊತ್ತಿಲ್ಲ, ಆದ್ರೆ ನನ್ನ ನೀವು ಚಿಕ್ಕೋಳಿಂದ ಸಾಕಿ ಸಲ್ಗಿ ಓದ್ಸಿ ವಿದ್ಯಾವಂತಳಾಗಿ ಇಲ್ಲಿವರೆಗೂ ತಂದ್ ನಿಲ್ಸಿದೀರಾ, ನನಗೋಸ್ಕರ ಒಂದು ಹೆಲ್ಪ್ ಮಾಡಿ ಅಪ್ಪ ಅಂತ ಕೇಳ್ತಾ ಇರ್ತಾಳೆ. ಏನ್ ಹೇಳು ರುದ್ರಾಣಿ ಅಂದಾಗ ಈ ಪತ್ರದ ಮೇಲೆ ನನಗೊಂದ್ ಸೈನ್ ಹಾಕೊಡಿ ಅಂತ ಅವಳು ಕೇಳ್ತಾ ಇರ್ತಾಳೆ. ಈಗ ರುದ್ರಾಣಿ ಅವ್ರ ಅಪ್ಪನ ಹತ್ರ ಸೈನ್ ಹಾಕಿಸ್ಕೊಳ್ತಾ ಇರೋ ವಿಚಾರ ರಾಜ್ಗೆ ಮತ್ತೆ ಸುಭಾಷ್ ಅವ್ರಿಗೆ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಸುಭಾಷ್ ಅವರಿಬ್ರು ಸೇರಿ ಅವರ ಅಜ್ಜಿಗೆ ಮಾತ್ ಕೊಟ್ಟಿರೋ ಹಾಗೆ ಅವ್ರ ತಾತನ ಉಳಿಸ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. Thanks for watching.